ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಪತ್ತು ಪದ್ರಾಡು ಇರುವತ್ತೈನು ಬುಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕುಲೆ, ಚಾರಿಟಿ ಬಿಗಿನ್ಸ್ ಅಪ್ ಹೋಮ್ ಪಂಡ ಸುರೂತ ಸ್ವಯಂ ಆತ್ಮಾಭಿಮಾನಿ ಅಪನ ಪರಿಶ್ರಮ ಮಲ್ಪುಲೆ, ಆಯುರ್ದು ಬೊಕ್ಕ ಬೇತಕ್ಲಿಗೆ ಪನ್ಲೆ. ಆತ್ಮ ಬಂದು ತೆರೆದು ಆತ್ಮಗು ಜ್ಞಾನ ಕೊರ್ಲೆ, ಅಪಗ ಜ್ಞಾನದ ಕಡ್ಗುಡು ಹೊಳಪು ಬರ್ಪುಂಡು. ಪ್ರಶ್ನೆ: ಸಂಗಮೊಯ್ಕೊಟ್ಟು ವಾರಡ್ಡು ಪಾತ್ರದ ಪರಿಶ್ರಮ ಮಲ್ಪುನಿರ್ದವರ ಸತ್ಯಯುಗಿ ಸಿಂಹಾಸನಗು ಮಾಲೀಕಾದ ಬಿಡ್ಪಾರ? ಉತ್ತರ: ಒಂಜಿ ಸುಖ ದುಃಖ ನಿಂದ ಸ್ತುತಿ ಮಾತೆಟ್ಲ ಸಮಾನ ಸ್ಥಿತಿ ಪೆರೆ ಈ ಪರಿಶ್ರಮ ಮಲ್ಪುಲೆ. ಎರಾಂಡಲ ಉಲ್ಟ ಸುಲ್ಟ ಪಾತೆರಿಯರಡ ಕೋಪ ಮಲ್ತಂಡಲ ಸಹ ನಿಕುಲು ಶಾಂತವಾದ ಬಿಡ್ಲೆ. ಏಪಲ ಬಾಯ್ದ ಶಬ್ದ ಮಲ್ಪೊಚ್ಚಿ ಪಂಡ ಎದುರು ಪಾತೆರೊಚ್ಚಿ. ರಡ್ಡ್ ದೃಷ್ಟಿನ ನಿರ್ವಿಕಾರಿ ಅದು ಮಲ್ತೊಲ್ಲೆ, ವಿಕಾರಿ ದೃಷ್ಟಿ ಸಂಪೂರ್ಣ ಸಮಾಪ್ತಿ ಅವಡು. ಎಂಗ್ಲ ಆತ್ಮ ಸಹೋದರ ಸಹೋದರ ತುಲ್ಲ ಆತ್ಮ ಬಂದು ತೆರೆದು ಜ್ಞಾನ ಕೊರ್ಲೆ. ಆತ್ಮಾಭಿಮಾನಿ ಅಪನ ಪರಿಶ್ರಮ ಮಲ್ಪುಲೆ, ಅಪಗ ಸತ್ಯಯುಗಿ ಸಿಂಹಾಸನಗು ಮಾಲೀಕಾದ ಉಡ್ಪಾರು. ಸಂಪೂರ್ಣ ಪವಿತ್ರ ಅಪನಗ್ಲೆ ಸಿಂಹಾಸನಾಧಿಕಾರಿ ಅಪಿರು. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮಿಕ ಜೋಕುಲೊಟ್ಟಿಗೆ ಪಾತೆರುವಿರು. ನಿಕ್ಲ ಆತ್ಮಗು ಈ ಮೂಜಿನೆ ಕಣ್ಣು ತೆಗೆದುಂಡ್ರು. ಒಯ್ಕ್ ಜ್ಞಾನದ ಮೂಜಿನೆ ಅತ್ತಂಡ ಕಣ್ಣು ಬಂದು ಪನೊಡಾಪುನು. ಐತ ಮೂಲಕ ನಿಕುಲು ತಮ್ಮ ಸಹೋದರನು ತೂಪರು. ಐನರ್ದವರ ಇಂಜನ ಬುದ್ಧಿರ್ದು ತೆರೆಯುನರುತ್ತೆ. ಎಂಗುಲು ಏಪ ಸಹೋದರ ಸಹೋದರಿಯರನ್ನು ತೂಪ ಬಂದು ಕರ್ಮೇಂದ್ರಲು ಚಂಚಲಾದಪ್ಪುಜಿ. ಇಂಚ ಮಲ್ತೊಂದು ಮಲ್ತೊಂದು ವಿಕಾರಿ ದೃಷ್ಟಿಲ ಸಹ ನಿರ್ವಿಕಾರಿ ಆದ್ಬಿಡ್ಪುನು. ಬಾಬಾ ತೆರಿಪವೇರು ವಿಶ್ವದ ಮಾಲೀಕರ ಪರಿಶ್ರಮನಂತೂ ಮಲ್ಪೊಡಾಪುನತ್ತೆ. ಈತೆ ಪರಿಶ್ರಮ ಮಲ್ಪುಲೆ. ಪರಿಶ್ರಮ ಮಲ್ಪರೆಗಾದು ಬಾಬಾ ಹೊಸ ಹೊಸ ಗುಹ್ಯ ಪಾತ್ರವನ್ನು ತೆರಿಪವಿರತ್ತೆ. ಇದು ನಿಕ್ಲೇನು ಸಹೋದರ ಸಹೋದರಿ ಬಂದು ತೆರೆದು ಜ್ಞಾನ ಕೊರ್ಪುನ ಅಭ್ಯಾಸ ಮಲ್ಪೊಡಾಪುನು. ಅಪಗ ಎಂಕುಲು ಮಾತೆರ್ಲ ಸಹೋದರ ಆದುಲ್ಲ ಬಂದು ವಾ ಗಾಯನ ಉಂಡು ಅವು ಪ್ರತ್ಯಕ್ಷವಾದ ಬಿಡ್ಪುನು. ನಿಕ್ಲಿತ್ತ ಸತ್ಯ ಸತ್ಯವೈನ ಸಹೋದರ ಆದುಲ್ಲರು. ದೇಪಂಡ ಬಾಬನ ತೆರೆಯೊಂದರು. ಬಾಬಾ ನಿಕುಲು ಜೋಕುಲ ಜೊತೆ ಸರ್ವಿಸ್ ಮಲ್ತೊಂದುಲ್ಲೆರು. ಸಾಹಸ ಜೋಕುಲು ನಾವು ಸಹಯೋಗ ಬಾಬಾ ನಾವು. ಆಯ್ನಿರ್ದವರ ಬಾಬಾ ಬತ್ತದು ಸರ್ವಿಸ್ ಮಲ್ಪುನ ಸಾಹಸ ಕನಪವಿರು. ಆಯ್ನಿರ್ದವರ ಇಂದು ಸಹಜ ಆಡತ್ತೆ. ಆಯ್ನಿರ್ದವರ ಪ್ರತಿನಿತ್ಯ ಈ ಅಭ್ಯಾಸ ಮಲ್ಪೊಡು ಸುಸ್ತ ಇರಬಲ್ಲಿ. ಈ ಹೊಸ ಹೊಸ ವಿಚಾರಗಳು ಜೋಕ್ಲೆಗೆ ದಿಕ್ಕುನು. ಜೋಕ್ಲೆ ಗೊತ್ತುಂಡು ಇಂಕುಲು ಸಹೋದರರಿಗೆ ಬಾಬಾ ಓದವನುಲ್ಲೇರು. ಆತ್ಮಲೆ ಓದುವೆರು. ಇದು ಆತ್ಮಿಕ ಜ್ಞಾನವಾದನು. ಇದಕ್ಕೆ ಆತ್ಮಿಕ ಜ್ಞಾನ ಬಂದಲ ಪನೋಡಾಪುಂಡು. ಕೇವಲ ಈ ಸಮಯಡೆ ಆತ್ಮಿಕ ಜ್ಞಾನ ಆತ್ಮಿಕ ಬಾಬಾರ್ದ ದಿಕ್ಕು. ದೇವಂಡ ಬಾಬಾ ಸಂಗಮಿಗೊಟ್ಟೆ ಬರಪೇರು. ಏಪ ಸೃಷ್ಟಿ ಪರಿವರ್ತನೆ ಆಪುಂಡು. ಏಪ ಸೃಷ್ಟಿ ಪರಿವರ್ತನೆ ಆವಡು ಅಪಗನೆ ಈ ಆತ್ಮಿಕ ಜ್ಞಾನ ದಿಕ್ಕುಂಡು.
ಬಾಬಾ ಬತ್ತದ ಇಂದು ಆತ್ಮಿಕ ಜ್ಞಾನನು ಕೊರ್ಪೇರು. ನಿಕ್ಲನ ಆತ್ಮ ಅಂದು ತೆರ್ಲಿ ಆತ್ಮ ಶರೀರದ ಬತ್ತುಂಡು. ಮುಲ್ಪ ಕೂಡ ಶರೀರವನ್ನು ಧಾರಣೆ ಮಲ್ಪುಂಡು. ಸುರುಡ್ದು ಪತ್ತದ ಇಡಮುಟ್ಟಗಳ ಆತ್ಮ ಎನ್ಪತ್ತ ನಾಲು ಜನ್ಮನು ತೆತ್ತೊಂದುಂಡು. ಅಂಡ ನಂಬರ್ ವಾರ್ ಏರು ಎಂಚ ಬೈದೆರೋ ಅಕಲು ಅವೇ ರೀತಿ ಜ್ಞಾನಯೋಗದ ಪರಿಶ್ರಮ ಮಲ್ಪೇರು. ಬೊಕ್ಕ ಅಕ್ಲೆರ್ದು ತೋಜುಂಡು ಏರು ಎಂಚ ಕಲ್ಪದ ಪಿರವಡು ಪುರುಷಾರ್ಥ ಮಲ್ಪೇರೋ ಪರಿಶ್ರಮ ಮಲ್ಪೇರೋ ಅಕಲು ಇತ್ತೆಲ್ಲ ಸಹ ಅವೇ ರೀತಿ ಪರಿಶ್ರಮ ಮಲ್ತೊಂದುಪ್ಪೇರು. ಅಕಲೆಗಾದ ಪರಿಶ್ರಮ ಮಲ್ಪೊಡಾಪುಂಡು ಬೇತೆ ಎರೆ ಎರೆಗಾದಲಾರ್ತು. ಐನೆಡ್ದವರ ನಿಕಲಿನ ಆತ್ಮ ಅಂದ ತೆರಿದು ತನ್ನ ಜೊತೆ ಪರಿಶ್ರಮ ಮಲ್ಪೊಡಾಪುಂಡು. ಬೇತಕ್ಲು ಎಂಚಿನೆ ಮಲ್ಪೇರು ಪಂದಿತ್ತಂಡ ಇಟ್ಟು ಎಂಕ್ಲಂದಾದ ಪೋಪುಂಡು. ದಾನ ಇಲ್ಲ ಅಲ್ದೆ ಸುರುವಾಪುಂಡು ಪಂಡ ಸುರುಕು ಸ್ವಯಂ ಪರಿಶ್ರಮ ಮಲ್ಪೊಡಾಪುಂಡು. ಐದು ಬೊಕ್ಕ ಬೇತಕ್ಲಿಗೆ ತೆರಿಪೋಡಾಪುಂಡು. ಏಪ ನಿಕುಲು ನಿಕ್ಲಿನ ಆತ್ಮ ಅಂದು ತೆರಿದು ಆತ್ಮಗು ಜ್ಞಾನ ಕೊರ್ಪರೋ ಅಪಗ ನಿಕ್ಲನ ಜ್ಞಾನ ಕಡ್ಗಡು ಹೊಳಪೊಪ್ಪುಂಡು. ಪರಿಶ್ರಮ ಅಂತ ಉಂಡತೆ ಅವಶ್ಯವಾದ ಸಹನೆ ಮಲ್ಪೊಡಾಪುಂಡು. ಈ ಸಮಯಡು ದುಃಖ ಸುಖ ನಿಂದ ಸ್ತುತಿ ಮಾನ ಅಪಮಾನ ಇನ್ನು ಮಾತೆಲ್ಲ ಅಲ್ಪ ಸ್ವಲ್ಪ ಸಹನೆ ಮಲ್ಪೊಡಾಪುಂಡು. ಎರಾಂಡಲ ಉಲ್ಟ ಸುಲ್ಟ ಪಾತೆರಿಂದಿತ್ತಂಡ ಮೌನವಾದ ಪುಲಿ ಬಂದು ಪನ್ಪೇರು. ಏಪ ಒರಿ ಮೌನವಾದ ಬುಡಿಯರ್ಡ ಕೋಪ ಮಲ್ಪನಕ್ಲು ಎಂಚಿನ ಮಲ್ಪೇರು. ಏಪ ಒರಿ ಪಾತೆರುವಿರೋ ಅಪಗ ನನೂರ್ಲ ಪಾತೆರುವಿರು. ಅಪಗ ಬಾಯಿದ ಚಪ್ಪಾಲೆ ಅಪನ್ ಪಂಡ ಶಬ್ದ ಬರ್ಪುಂಡು. ಒಂಜಿ ವೇಳೆ ಒರಿ ಪಾತೆರುವಿರು ನನೂರಿ ಶಾಂತವಾಯಿರು ಪಂದಿತ್ತ ನಡೆಗು ಉಂತುದು ಪೋಪುಂಡು. ಬಾಬಾ ಇಂದೇನೆ ಕಲ್ಪವಿರು ಎರಾಂಡಲ ಕೋಪಡು ಬತ್ತೇರು ಪನ್ಪುನಿ ತುಯ್ಯರ್ಡ ಶಾಂತವಾದ ಬಿಡ್ಲೆ. ತನ್ನಾತಿಗೆ ಅಕಲ್ನ ಕೋಪ ಶಾಂತವಾದ ಬಿಡ್ಪುಂಡು. ಅಕಲು ಪಾತೆರುಚೇರು. ಒಂಜಿ ವೇಳೆ ರಡ್ಡು ಜನ ಪಾತೆರೊಂದು ಇತ್ತೆರಡ ಅಲ್ಪ ಗಡಿಬಿಡಿ ಆಪುಂಡು. ಆಯ್ನೆರ್ದವರ ಬಾಬಾ ತೀರ್ಪೇರು ಚೌಕ್ಲೆ ಏಪಲ ಈ ಪಾತೆರಡು ಬಾಯಿ ಪಂಡ ಬಾಯಿದ ಶಬ್ದನು ಕನವಚ್ಚಿ, ವಿಕಾರದ ಕಾಮದ ಕ್ರೋಧದ ಶಬ್ದ ಕನವರ್ಚಿ. ಜೋಕುಲು ಪ್ರತಿಯೊರಿಯನ ಕಲ್ಯಾಣ ಮಲ್ಪೊಡಾಪುಂಡು. ಈತೊಂಜಿ ಸೇವಾ ಕೇಂದ್ರలు ದಯಗಾದುಂಡು. ಕಲ್ಪದ ಪಿರೋಡ್ಲ ಸಹ ಇಂದುವೇ ರೀತಿ ಸೇವಾ ಕೇಂದ್ರలు ದೇತಿತ್ತನು. ದೇವರ್ನ ದೇವ ಬಾಬಾ ತೂಂದುಪ್ಪೇರು. ಮಸ್ತ್ ಜೋಕ್ಲೆಗೆ ಆನು ಸೇವಾ ಕೇಂದ್ರ ದೆತ್ತು ದೆಪ್ಪೊಡು ಸೇವಾ ಕೇಂದ್ರ ಸಂಭಾರಣೆ ಮಲ್ಪೊಡು ಪಂದ ಆಸಕ್ತಿ ಇಪ್ಪುಂಡು. ಇಂದೆರ್ದು ದಿನ ಪ್ರತಿದಿನ ಹೆಚ್ಚಾವೊಂದು ಪೋಪುಂಡು. ದಯಪಂಡ ಏತು ವಿನಾಶದ ಕೈತ ಸಮಯ ಕೈತಲು ಬರಂದು ಪೋಪುಂಡು ಆತ ನನಂಜಿ ಕಡೆ ಸರ್ವಿಸ್ದ ಉಮ್ಮಂಗ ಜಾಸ್ತಿ ಒಂದು ಪೋಪುಂಡು. ಈತೆ ಬಾಪ್ತಾದ ರಡ್ಡು ಜನಲ ಒಟ್ಟಿಗೆ ಉಪ್ಪು ನೀಡಿದವರ ಪ್ರತಿ ಒರಿಯಲ್ನ ಎಂಚಿನ ಪುರುಷಾರ್ಥ ಮಲ್ಪೇರು ಎಂಚಿನ ಪದವಿ ಪಡೆಪೇರು ಪಂದ ತೂಪೇರು. ಏರ್ನ ಪುರುಷಾರ್ಥ ಎಡ್ಡೆ ಏರ್ನವು ಮಧ್ಯಮ ಏರ್ನವು ಕನಿಷ್ಠವಾದ ಪನ್ಪುನೆ ತೂಂದುಪ್ಪೇರು.
ಶಿಕ್ಷಕರ್ಲ ಸಹ ಶಾಲೆಡು ವಾ ವಿದ್ಯಾರ್ಥಿ ವಾ ಸಬ್ಜೆಕ್ಟ್ ಮಿತ್ತು ತಿರ್ತಾಪೇರು ಪನ್ಪಿನ ತೂಪೇರು. ಮುಲ್ಪಲ ಅವೇ ರೀತಿ ಬಾಬಾ ತೂವೊಂದುಪ್ಪೇರು. ಕೆಲವು ಜೋಕ್ಲು ಮಸ್ತ್ ಎಡ್ಡೆ ಗಮನ ಕೊರ್ಪೇರಂದಿತ್ತಂಡ ಅಕ್ಲೆನ್ ಉತ್ತಮೆರು ಪಂದ್ ತೆರಿಯರು. ನನ ಕೆಲವೊಂದ್ಸರಿ ಮರತು ಪೋಪೇರು, ನೆನಪುಡುಪ್ಪುಜೇರು. ಅಪಗ ಅಕ್ಲೆನ್ ಕನಿಷ್ಠರು ಪಂದ್ ತೆರಿಯರು. ಇಂದು ಶಾಲೆ ಅತ್ತೆ. ಜೋಕ್ಲು ಪನ್ಪೇರು ಬಾಬಾ ಎಂಕುಲು ಕೆಲ ಕೆಲವೊಂದ್ಸರಿ ಮಸ್ತ್ ಖುಷಿ ಟುಪ್ಪ, ಕೆಲವೊಂದ್ಸರಿ ಖುಷಿ ಕಡಿಮೆ ಆದ್ ಬಿಟ್ಪುಂಡು. ಐನೂರದವರ ಬಾಬಾ ತೆರಿಪೊಂದುಪ್ಪೇರು. ಒಂಜಿ ವೇಳೆ ಖುಷಿ ಟುಪ್ಪೆರೆ ಇಷ್ಟ ಮಲ್ಪರಂದಿತ್ತಂಡ ಮನ್ಮನಾಭವ ನಿಕ್ಲೆನ ಆತ್ಮ ಅಂದ ತೆರಿಲಿ. ಬೊಕ ಬಾಬಾನ ನೆನಪು ಮಲ್ಪಲೆ. ಎದುರುಡು ಪರಮಾತ್ಮನ ತೂಲೆ, ಆರು ಅಕಾಲ ಸಿಂಹಾಸನೋಡು ಕುಲ್ದಿರು. ಇಂಚ ಸಹೋದರನ ಕಡೆಲ ತೂಲೆ. ನಿಕ್ಲೆನ ಆತ್ಮ ಅಂದ ತೀರಿದು ಕೂಡ ಸಹೋದರನೊಟ್ಟಿಗೆ ಪಾತ್ರಲೆ. ಎಂಕ್ಲು ಸಹೋದರಗ ಜ್ಞಾನ ಕೊರ್ಪ, ಸಹೋದರಿಯತ್ತು ಸಹೋದರ ಸಹೋದರಿಯ ತುಲ್ಲಿರು ಪಂದು ತೆರಿಲೆ. ಎಂಗ್ಲ ಆತ್ಮಗು ಜ್ಞಾನ ಕೊರ್ಪ ಪನ್ಪುನ ಒಂಜಿ ವೇಳೆ ಅಭ್ಯಾಸ ಆದ ಬುಡ್ನ ವಾ ವಿಕಾರಿ ದೃಷ್ಟಿಲ ನಿಕ್ಲೆ ಮೋಸ ಮಲ್ಪುಂಡು. ಅವು ನಿಧಾನ ನಿಧಾನವಾದ ಉಂತು ಪೋಪುಂಡು. ಆತ್ಮ ಆತ್ಮಗೂ ಎಂಚಿನ ಮಲ್ಪುಂಡು. ಏಪ ದೇಹಾಭಿಮಾನ ಬರ್ಪುಂಡು ಅಪಗ ತೀರ್ತು ಬುರುವೆರು. ಬಾಬಾ ಎಂಕಲ್ನ ದೃಷ್ಟಿ ವಿಕಾರಿಯಾದುಂಡು ಪಂದು ಮಸ್ತ್ ಜನ ಪನ್ಪೇರು. ಜೋಕ್ಲೆ ವಿಕಾರಿ ದೃಷ್ಟಿ ನಿರ್ವಿಕಾರಿಯಾದ ಮಲ್ತೊಲ್ಲೆ. ಬಾಬಾ ಆತ್ಮಗು ಮೂಜಿನೆ ಕಣ್ಣನ್ನು ಕೊಡ್ತೇರು. ಮೂಜಿನೆ ಕಣ್ಣರ್ದು ತೂಪರಂದಿತ್ತಂಡ ಕೂಡ ನಿಕ್ಲೆಗ್ ದೇಹನು ತೂಪುನ ಅಭ್ಯಾಸ ಬುರ್ದು ಹೋಪುಂಡು. ಬಾಬಾ ಜೋಕ್ಲೆಗ್ ಆದೇಶ ಕೊರ್ಪೇರು. ಬ್ರಹ್ಮ ಬಗಲ ಸಹ ಇಂದುವೇ ರೀತಿ ಪನ್ಪೇರು. ಬೆರ್ಲ ಸಹ ದೇಹಡುಪ್ಪುನ ಆತ್ಮನಿ ತೂಪೇರು. ಐನರ್ದವರ ಇಂದಿನೇ ಆತ್ಮಿಕ ಜ್ಞಾನ ಬಂದು ಪನಡಾಪುಂಡು. ತುಲೆ ನಿಕ್ಲೆ ಏತು ಶ್ರೇಷ್ಠ ಪದವಿಯನ್ನು ಪಡೆಪರು. ಇಂದು ಮಸ್ತ್ ಭಾರಿ ಪದವಿಯಾದುಂಡು. ಐನರ್ದವರ ಅವೇ ರೀತಿ ಪುರುಷಾರ್ಥನು ಮಲ್ಪೊಡಾಪುಂಡು. ಬಾಬಲ ಸಹ ತೆರಿವೇರು. ಕಲ್ಪದ ಪಿರೋದ ತರಹ ಮಾತನ ಪುರುಷಾರ್ಥ ನಡಪುಂಡು. ಕೆಲವರು ರಾಜರಾಣಿ ಆಪೇರು, ಕೆಲವರು ಪ್ರಜೆಕ್ಲೆರು ಬರ್ಪೇರು. ಆಯನದವರ ಏಪ ಮುಲ್ಪ ಕುಲ್ದು ಯೋಗನು ಮಲ್ಪವಿರು. ಅಪಗ ಅಕ್ಲಿನ ಆತ್ಮ ಅಂದು ತೆರೆದು ಬೇತಕ್ಲ ಬುರುಕುಟ್ಟಿಲ್ಲ ಸಹ ಆತ್ಮನು ತೂವಂದಿತ್ತರಡ ಕೂಡ ಅಕ್ಲನ ಸೇವೆ ಎಡ್ಡೆ ಆಪುಂಡು. ಏರು ದೇಹಿ ಅಭಿಮಾನಿಯಾದ ಕುಲ್ಲಿರೋ ಅಕ್ಲು ಆತ್ಮನೇ ತೂವೊಂದುಪ್ಪೇರು. ಈತ ಇಂದಿನ ಹೆಚ್ಚೆಚ್ಚ ಅಭ್ಯಾಸ ಮಲ್ಪಲೆ. ಅರೆ ಶ್ರೇಷ್ಠ ಪದವಿಯನ್ನು ಪಡೆಯರು ಬಂದಿತ್ತಂಡ ಒಂತೆ ಪರಿಶ್ರಮ ಮಲ್ಪಡತ್ತೆ. ಇತ್ತೆ ಆತ್ಮಲೆಗಾದು ಇಂದುವೆ ಪರಿಶ್ರಮವಾದಂಡು. ಈ ಆತ್ಮಿಕ ಜ್ಞಾನ ಒಂಜೇ ಸಾರಿ ತಿಕ್ಕೊನು, ಬೊಕ್ಕ ಏಪಲ ತಿಕ್ಕುಜಿ. ಕಲಿಯುಗಡಾವಡು ಸತ್ಯಯುಗಟಾವಡು ತಿಕ್ಕುಜಿ. ಕೇವಲ ಸಂಗಮೆಗೊಟ್ಟು ಐಟ್ಲ ಬ್ರಾಹ್ಮಣರಿಗೆ ತಿಕ್ಕೊನು. ನೇನು ಪಕ್ಕ ನೆನಪು ದಿವನ್ಲೆ ಏಪ ಬ್ರಾಹ್ಮಣರಾದುಪ್ಪಿರೋ ಅಪಗ ದೇವತೆ ಆಪೇರು. ಬ್ರಾಹ್ಮಣರೇ ಆಯ್ಜಿ ಬಂದಿತ್ತಂಡ ಎಂಚ ದೇವತೆ ಆಪೇರು. ಈ ಸಂಗಮಿಗೊಟ್ಟೆ ಈ ಪರಿಶ್ರಮ ಮಲ್ಪೇರು. ಬೊಕ್ಕ ಒವ್ವೆ ಸಮಯಟ್ಲ ತಮ್ ಅಕ್ಲಿನ ಆತ್ಮ ಅಂದು ತೆರಿದು ಬೇತೆ ಅಕ್ಲಿನ ಆತ್ಮ ಅಂದು ತೆರಿದು ಅಕ್ಲಿಗೆ ಜ್ಞಾನ ಕೊರ್ಲೆ ಪಂದು ಪನ್ಪುಜೇರು.
ಬಾಬಾ ಇಂಚಿನ ತೆರಿಪೋರು ಐನು ವಿಚಾರ ಸಾಗರ ಮಂಥನ ಮಲ್ಪಲೆ, ಪರಿಶೀಲನೆ ಮಲ್ಪಲ್ಲೆ. ಇಂದು ಸರಿಯೇ, ಇಂದು ಎಂಕ್ಲಿಗೆ ಲಾಭದ ಪಾತೆರಾದುಂಡೆ. ಅಪಗ ಬಾಬನ ವಾ ಶಿಕ್ಷಣ ಉಂಡು ಐನು ಎಂಕ್ಲ ಸಹೋದರರಿಗೆ ಕೊರಡಾಪುನು. ಸ್ತ್ರೀಯರಿಗಳ ಕೊರಡು ಬೊಕ್ಕ ಪುರುಷರಿಗಳ ಕೊರಡು ಪಂದ ಅಭ್ಯಾಸವಾದ ಬಿಡ್ಪುನು. ವಾಸ್ತವಡು ಜ್ಞಾನನು ಆತ್ಮನಿಗೆ ತೆರಿಪೋಡಾಪುನು. ಆತ್ಮನೇ ಸ್ತ್ರೀ, ಆತ್ಮನೇ ಪುರುಷ ಆತುಂಡು, ಸಹೋದರ ಸಹೋದರಿ ಆತುಂಡು. ಬಾಬಾ ತೆರಿಪೇರು ಯಾನ್ ನಿಕುಲು ಜೋಕ್ಲಿಗೆ ಜ್ಞಾನನು ಕೊರ್ಪೆ, ಯಾನು ಜೋಕುಲ ಕಡೆ ಪಂಡ ಆತ್ಮಲೇನ್ ತೂಪೆ. ಬೊಕ್ಕ ಆತ್ಮಲ ಸಹ ತೆರಿಯುನೇರು ಎಂಕ್ಲೆಗ್ ಪರಮಾತ್ಮ ಬಾಬಾ ಜ್ಞಾನ ಕೊರ್ಪೇರು. ಬೇರೆ ಆತ್ಮಾಭಿಮಾನಿ ಅದುಲ್ಲಿರು ಬಂದು ಇಂದಕ್ಕೆ ಪನೋಡಾಪುನು. ಬೊಕ್ಕ ಪರಮಾತ್ಮನ ಜೊತೆ ಆತ್ಮದ ಜ್ಞಾನದ ವಾರ್ತಾಲಾಪ ಬಂದಲ ಪನೋಡಾಪುನು. ಬಾಬಾ ಈ ಶಿಕ್ಷಣ ಕೊರ್ಪೇರು ಏರೇ ಪೊಸಬೇರು ಬತ್ತೆರಡು ಅಕ್ಲಿಗ್ಲ ಸಹ ನಿಗ್ಲನ ಆತ್ಮ ಅಂತ ತಿಳಿದು ಈ ಆತ್ಮಗು ಬಾಬನ ಪರಿಚಯ ಕೊರಡಾಪುನು. ಆತ್ಮಡು ಜ್ಞಾನ ಉಂಡು ಶರೀರಡತ್ತು ಆಯ್ನೆಡ್ದವರ ಅಕುಲ ಸಹ ಆತ್ಮ ಪಂದೆ ತೆರಿದು ಜ್ಞಾನ ಕೊರ್ಪೇರು. ಇಂದೆರ್ದ ಅಕ್ಲಿಗ್ಲ ಇಷ್ಟ ಆದಪ್ಪುಂಡು ಎಂಚ ತೆರಿಪೌನಿ ಬಂದಿತ್ತಂಡ ಎಂಚ ನಿಕಲ ಬಾಯಿಡು ಜ್ಞಾನದ ಹೊಳಪುಂಡು ಬಂದರ್ಥ. ಈ ಜ್ಞಾನದ ಕಡುಗುಡು ಹೊಳಪು ಜಿಂಜವನ ದೇಪಂಡ ಆತ್ಮಾಭಿಮಾನಿ ಅಪರತ್ತೆ. ಆಯ್ನೆರ್ದವರ ಇದೆಲ್ಲ ಅಭ್ಯಾಸ ಮಲ್ತ ತುಲಿ ಬಾಬಾ ತೆರಿಪೇರು ಜೋಕ್ಲಿಂದು ಸರಿಯೇ ಬಂದು ನಿರ್ಣಯ ಮಲ್ಪಲೆ. ಬೊಕ ಜೋಕ್ಲೆಗಳ ಸಹ ಇಂದು ದಾದ ಪೊಸ ಪಾತೆರತ್ತು ದೇಪಂಡ ಬಾಬಾ ಮಸ್ತ್ ಸಹಜ ಮಲ್ತು ತೆರಿಪೇರು. ಚಕ್ರವಂ ತಿರು ತಿರುಗುರು. ಇತ್ತೆ ನಾಟಕ ಪೂರ್ಣವನ್ನುಂಡು. ಬಾಬನ ನೆನಪುಡುಪ್ಪರು. ತಮೋ ಪ್ರಧಾನ ಇರುದು ಸತೋ ಪ್ರಧಾನ ಅದು ಸತೋ ಪ್ರಧಾನ ಪ್ರಪಂಚದ ಮಾಲೀಕಾಪರು. ಬೊಕ ಅವೇ ರೀತಿಯಾದ ಏನೇನು ತೀರ್ತು ಜಪ್ಪರು. ಎಂಚ ಬಾಬಾ ಏತು ಸಹಜವಾದ ತಿರುಪರು. ಪ್ರತಿ ಐದು ಸಾವಿರ ವರ್ಷದ ಬೊಕ್ಕ ಯಾನು ಬರೋಡಾಪುನು. ಡ್ರಾಮದ ಯೋಜನೆದ ಅನುಸಾರ ಯಾನು ಬಂಧಿತಾದುಲ್ಲೆ. ಬತ್ತದ ಜೋಕ್ಲೆಗ್ ಸಹಜ ರಾಜ ಅದನ್ನ ಮಸ್ತ್ ಸಹಜ ನೆನಪದ ಯಾತ್ರೆನು ಕಲ್ಪವೆ. ಬಾಬನ ನೆನಪುಡು ಅಂತ್ಯಮತಿ ಸೋಗತಿಯಾಪುನು. ಇಂದು ಈ ಸಮಯಗಾದೆ ಉಂಡು. ಇಂದು ಅಂತ್ಯಕಾಲವಾದುಂಡು. ಇತ್ತೆ ಈ ಸಮಯಡು ಬಾಬಾ ಕುಲುದು ಯುಕ್ತಿನ ತೆರಿಪವೆರು. ಏನನ್ನು ಒರಿಯನ ನೆನಪು ಮಲ್ತರಡ ನಿಖಲ್ನ ಸದ್ಗತಿಯಾದ ಬಿಡುಪುನು. ಈ ವಿದ್ಯಾರ್ಥಿಯಾನ ಈ ರೀತಿಯಪ್ಪೆ ದೇವತೆಯಪ್ಪೆ ಬಂದು ಜೋಕುಲ ಸಹ ತೆರಿಯುಂಬೇರು. ಯಾನು ಪೋದು ಪೊಸ ಪ್ರಪಂಚಡು ದೇವಿ ದೇವತೆಯಪ್ಪೆ ಪನ್ಪುನವು ಈ ಬ್ರಹ್ಮಾಂಡಲ ಸಹ ಉಂಡು. ಇಂದು ದಾನೆ ಪೊಸ ಪಾತೆರತ್ತು. ಬಾಬಾ ಪದೇ ಪದೇ ಪನ್ಪಿರು ನಥಿಂಗ್ ನ್ಯೂ ಪಂಡ ಪೊಸತತ್ತು. ಮುಲ್ಪಂತು ಏನೇನು ಪತ್ ಮಿತ್ತು ಬೋಡು ಬೊಕ್ಕ ಜಪ್ಪೊಡಾಪುನು. ಜಿನ್ನಿನ ಕತೆ ಉಂಡತ್ತೆ. ಜಿನ್ನಿಗ್ ಮಿತ್ತು ಪೋಪುನ ಬೊಕ್ಕ ಜಪ್ಪುನ ಕೆಲಸ ಕೊರಡಾಪುನು. ಈ ನಾಟಕನೇ ಮಿತ್ತು ಪೋಪುನ ಬೊಕ್ಕ ಜಪ್ಪುನಾದುಂಡು. ನೆನಪುನ ಯಾ ನೆನಪುದ ಯಾತ್ರೆ ಹಿಡ್ದು ಮಸ್ತ್ ಶಕ್ತಿಶಾಲಿಯಾದ ಬಿಡ್ಪಾರು.
ಆಯ್ನದವರ ಬಾಬಾ ಜೋಕ್ಲೆಗ್ ಬೇತೆ ಬೇತೆ ರೀತಿರ್ದು ಕಲ್ಪದ ಕೊರ್ಪೆರು. ಜೋಕ್ಲೈತೆ ಆತ್ಮಾಭಿಮಾನಿಯಾಲೆ ಮಾತೆರ್ಲೈತೆ ಬಿರ ತಿರುಗದು ಪೋಡಾಪುಂಡು. ನಿಗುಲ ಆತ್ಮ ಪೂರ್ಣ ಎನ್ಪತ್ನಾಲು ಜನ್ಮನು ದೇತೊಂದು ತಮೋ ಪ್ರಧಾನ ಆದ ಬರ್ತಾರೆ. ಭಾರತವಾಸಿಲೆ ಸತೋ ರಜೋ ತಮೋ ಆಪಾರು. ಬೊಕ ಹೂವೆ ಕಂಡದಕ್ಲೆಗ್ ಪೂರ್ಣ ಎನ್ಪತ್ನಾಲು ಜನ್ಮನು ದೆತೊಂದೇರು ಪಂದು ಪನ್ಪುಜೆರು. ಬಾಬಾ ವತ್ತದ ತಿರುಪದಿರು ಸೃಷ್ಟಿ ನಾಟಕಡು ಪ್ರತಿಯೊರಿಯನ ಪಾತ್ರ ತನ್ನ ತನ್ನದಾದುಂಡು. ಆತ್ಮ ಈತು ಸೂಕ್ಷ್ಮವಾದುಂಡು. ಈತ ಸೂಕ್ಷ್ಮ ಆತ್ವಡಿ ಅವಿನಾಶಿ ಪಾತ್ರ ಅಡಕವಾದುಂಡು ಪನ್ಪುನ ವಿಜ್ಞಾನಿಲೆಗ್ ಅರ್ಥ ಆದ್ ಪುನನೇ ಇಜ್ಜಿ. ಇನ್ನು ಮಾತೆರ್ದಲ ಅದ್ಭುತ ಪಾತ್ರ ಆದುಂಡು. ಈತ ಎಲ್ಲಿ ಆತ್ಮ ಈತ ಮಲ್ಲ ಪಾತ್ರವನ್ನು ಅಭಿನಯ ಮಲ್ಪುಂಡು. ಆತ್ಮಲ ಅವಿನಾಶಿ ಈ ನಾಟಕಲ ಅವಿನಾಶಿ ಆದುಂಡು ಬೊಕ್ಕ ಮಲ್ತದು ಮಲ್ತದುಂಡು. ಇಂದು ಏಪಾಂಡು ಪಂದು ಏರ್ಲ ಪನ್ಪುಲಿಕೆಚ್ಚಿ. ಇದು ಸೃಷ್ಟಿಯಾದ ಉಂಡು. ಈ ಜ್ಞಾನ ಮಸ್ತ್ ಅದ್ಭುತವಾದುಂಡು. ಇನ್ನೇನೆ ಏಪಲ ಏರ್ಲ ತೆರಿಪೇರೆ ಸಾಧ್ಯ ಇಜ್ಜಿ. ಈ ಜ್ಞಾನನು ತೆರಿಪೋನ ಶಕ್ತಿ ಇರಗ್ಲೆಜ್ಜಿ. ಬಾಬಾ ಜೋಕ್ಲೆಗ್ ದಿನ ಪ್ರತಿದಿನ ತೆರಿಪೋಂದೆಪ್ಪೇರು. ಈತ ಅಭ್ಯಾಸ ಮಲ್ಪಲೆಯನು ಎನ್ನ ಸಹೋದರ ಆತ್ಮಗು ತಮ್ಮ ಸಮಾನಾದ ಮಲ್ತೊಂಡ್ರೆ ಜ್ಞಾನನು ಕೊರ್ಪೆ. ಬಾಬಾರ್ದ ಆಸ್ತಿನ ಪಡೆಯರಗಾದ ಜ್ಞಾನ ಕೊರ್ಪೆ. ದೇಪಂಡ ಮಾತ ಆತ್ಮಗುಲ ಹಕ್ಕುಂಡು. ಬಾಬಾ ಮಾತ ಆತ್ಮಗುಲ ತಮ್ಮ ತಮ್ಮ ಶಾಂತಿ ಸುಖದ ಆಸ್ತಿನ ಕೊರ್ರೆ ಬರ್ಪೇರು. ಎಂಕುಲು ರಾಜಧಾನಿ ಡೊಪ್ಪುನಾಗ ಒರಿನ ಮಾತ್ರ ಶಾಂತಿ ಧಾಮಡೊಪ್ಪೇರು. ಕಡೇಟಿ ಜಯ ಜಯಕರ ಆಪುಂಡು. ಮುಲ್ಪ ಸುಖನೆ ಸುಖ ಉಪ್ಪುಂಡು. ಐನರ್ದವರ ಬಾಬಾ ತಿರುಪೇರು ಪಾವನವಡಾಪುಂಡು. ಏತೇತ ನಿಕಲು ಪವಿತ್ರ ಅಪರೋ ಆತ ನಿಕಲೆಡ ಆಕರ್ಷಣೆ ಅಪ್ಪುಂಡು. ಏಪ ನಿಕಲು ಸಂಪೂರ್ಣ ಪವಿತ್ರ ಆದ ಬುಡಪರ ಅಪಗ ಸಿಂಹಾಸನಾಧಿಕಾರಿ ಆದಪ್ಪರು. ಐನರ್ದವರ ಈ ಅಭ್ಯಾಸ ಮಲ್ಪಲೆ. ಒಂಜಿ ಕೆಬೆರ್ದು ಕೇಂದ್ರ ನನಂಜೆರ್ದು ದೆತ್ತದು ಪಾಡ್ನವು ಈ ರೀತಿ ತೆರಿವಚ್ಚಿ. ಈ ಅಭ್ಯಾಸ ಇಜ್ಜಂದೆ ನಿಕಲು ಪಡ್ ನಡಪೆರೆ ಸಾಧ್ಯ ಇಜ್ಜಿ. ನಿಕ್ಲನ ಆತ್ಮ ಅಂದ ತೆರಿಲೆ. ಅಕುಲ ಸಹ ಆತ್ಮ ಸಹೋದರ ಬಂದು ತೆರೆದು ತೆರಿಪದು ಕೊರ್ಲೆ. ಆತ್ಮಿಕ ಬಾಬಾ ಆತ್ಮಿಕ ಜೋಕ್ಲಿಗೆ ತೆರಿಪವರು ಇಂದಕ್ಕೆ ಆತ್ಮಿಕ ಜ್ಞಾನ ಬಂದು ಪನಡಾಪುಂಡು. ಆತ್ಮಿಕ ಬಾಬಾನೆ ಕೊರ್ಪುನಾರಾದುಲ್ಲೇರು. ಮಾತ ಜೋಕುಲು ಪೂರ್ಣ ಆತ್ಮ ಆದುಲ್ಲೇರು ಪಂಡ ಆತ್ಮಾಭಿಮಾನಿ ಆದುಲ್ಲೇರು. ಅಂಚೆನೆ ಪೂರ್ಣ ಆತ್ಮಾಭಿಮಾನಿ ಆದ ಬುಡ್ಪೇರು, ಪವಿತ್ರ ಆದ ಬುಡ್ಪೇರು. ಅಪಗ ಪೋದು ಸತ್ಯಯುಗಿ ಸಿಂಹಾಸನಗು ಮಾಲೀಕಾಪೇರು. ಏರು ಪವಿತ್ರ ಆದ ಪೂಜೆರು ಅಕಲು ಮಾಲೆ ಇಡ್ಲ ಬರ್ಪುಚೇರು. ಮಾಲೆಗಳ ಒವ್ವು ಅರ್ಥ ಉಪ್ಪಡತ್ತೆ. ಮಾಲೆದ ರಾಶಿಯನ್ನು ಬೇತೆ ಏರ್ಲ ತಿಳಿಯೊಂದಿಚೇರು. ಮಾಲೆಯನ್ನು ದಯಾಗ ಸ್ಮರಣೆ ಮಲ್ಪೇರು. ದಯಪಂಡ ಬಾಬಾಗ ಮಸ್ತ್ ಸಹಯೋಗ ಕೊಡ್ತೇರು. ಐದವರ ಅರ್ನ ಸ್ಮರಣೆ ದಯಾಗ ನಡಪೆರಬಲ್ಲಿ. ನಿಗಳು ಮಾತಿರ್ದಲ್ಲ ಸ್ಮರಣೆ ಮಲ್ತದರು.
ನಿಕಲ್ನ ಪೂಜೆಲ ಆಪುಂಡು ಬೊಕ್ಕ ನಿಕಲ್ನ ಶರೀರಗ್ಲ ಪೂಜೆ ನಡಪುಂಡು. ಎಂಕ್ಲೆಗಂತೂ ಕೇವಲ ಆತ್ಮಗೂ ಪೂಜೆ ಆಪುಂಡು. ಪಂಡ ಬಾಬಾ ಅನ್ಪೇರು ಎಂಕಂತೂ ಕೇವಲ ಆತ್ಮಗೂ ಪೂಜೆ ಆಪುಂಡು. ನಿಕುಲು ಎನರ್ದಲ ಹೆಚ್ಚ ಡಬಲ್ ಪೂಜೆಗೆ ಅರ್ಹರಾದುಲ್ಲಾರು. ನಿಕುಲು ಏಪ ದೇವತೆ ಆಪರೋ ಅಪಗ ದೇವತೆಲ್ನ ಪೂಜೆ ಮಲ್ಪಿ ರೈನೆರ್ದವರ ಪೂಜೆಡ್ಲ ದುಂಬು ನೆನಪಾರ್ತೊಡ್ಲ ದುಂಬು ಬೊಕ್ಕ ರಾಜ್ಯಭಾಗ್ಯೊಡ್ಲ ದುಂಬು ಪೋಪಾರು. ತೂಲೆಯನ ನಿಕಲೇನು ಏತು ಶ್ರೇಷ್ಠಾದ ಮಲ್ಪೆ ತೂಲೆ ಎಂಚ ಜೋಕ್ಲು ಪ್ರಿಯ ಆದುಪ್ಪೇರು. ಮಸ್ತ್ ಪ್ರೀತಿ ಇಪ್ಪುಂಡು ಪಂಡ ಜೋಕ್ಲೆನು ಪುಗೆಲ್ದ ಮಿತ್ತು ತರತ ಮಿತ್ತಲ ಕುಲ್ಲವೇರು. ಬಾಬಾ ಒರಾಣೆ ತರತ ಮಿತ್ತು ದಿವಣೇರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಗಾಯನ ಬೊಕ್ಕ ಪೂಜೆಗೆ ಯೋಗ್ಯರೆ ಆತ್ಮೀಯ ಆತ್ಮೀಯ ಆವಡಾಪುಂಡು. ಆತ್ಮನು ಪವಿತ್ರ ಮಂತನಡಾಪುಂಡು. ಆತ್ಮಾಭಿಮಾನಿಯಪ್ಪನ ಪರಿಶ್ರಮ ಮಲ್ಪಡಾಪುಂಡು. ರಡ್ಡು ಮನ್ಮನಾಭಾವದ ಅಭ್ಯಾಸದ ಮೂಲಕ ಅಪಾರ ಖುಷಿ ಪಡಾಪುಂಡು. ಸ್ವಯಂನ ಆತ್ಮ ಪಂದ ತೇರಿದು ಆತ್ಮದೊಟ್ಟಿಗೆ ಪಾತ್ರಡಾಪುಂಡು. ದೃಷ್ಟಿನ ನಿರ್ವಿಕಾರಿಯಾದ ಮಲ್ಪಡಾಪುಂಡು. ವರದಾನ. ಮಾಸ್ಟರ್ ರಚಯಿತನ ಸ್ಟೇಜ್ ಮುಖಾಂತರ ಆಪತ್ತುಲೆಡ್ಲಾ ಸಹ ಮನೋರಂಜನದ ಅನುಭವವನ್ನು ಮಲ್ಪುನಂಚಿನ ಸಂಪೂರ್ಣ ಯೋಗಿ ಭವ. ಮಾಸ್ಟರ್ ರಚಯಿತನ ಸ್ಟೇಜ್ದ ಮಿತ್ತು ಸ್ಥಿತಿ ಆಪುನಿರ್ದವರ ಮಲ್ಲೆಡ್ದಲ ಮಲ್ಲ ಆಪತ್ತು ಒಂಜಿ ಮನೋರಂಜನದ ದೃಶ್ಯದ ಅನುಭವ. ಎಂಚ ಮಹಾವಿನಾಶದ ಆಪತ್ತುಲ ಸಹ ಸ್ವರ್ಗದ ದ್ವಾರದ ದ್ವಾರ ದೆಪ್ಪುನ ಸಾಧನ ಪಂದು ಪನ್ಪೇರು. ಆ ರೀತಿ ಒವ್ವೇ ಪ್ರಕಾರದ ಎಲ್ಯ ಮಲ್ಲ ಸಮಸ್ಯೆ ಅಂಚನೆ ಆಪತ್ತುಲೆಡ್ಲ ಮನೋರಂಜನೆದ ರೂಪ ತೋಜಿದು ಬರ್ಪುಂಡು. ಹಾಯ್ ಹಾಯ್ ಪನ್ಪುನ ಬದಲು ಓಹೋ ಶಬ್ದ ಬರಡು. ದುಃಖಲ ಸಹ ಸುಖತ ರೂಪದ ಅನುಭವ. ದುಃಖ ಸುಖತ ಜ್ಞಾನ ಇತ್ತಂಡಲ ಸಹ ಐತ ಪ್ರಭಾವಡು ಬರ್ರೆ ಬಲ್ಲಿ. ದುಃಖಲ ಸಹ ಬಲಿಹಾರಿ ಅದು ಸುಖತ ದಿನಕುಲು ಬರ್ರೆಂಡು ಬಂದು ತೆರೀಲಿ. ಅಪಗ ಪನೋಡಾಪುಂಡು ಸಂಪೂರ್ಣ ಯೋಗಿ. ಸ್ಲೋಗನ್: ಹೃದಯದ ಸಿಂಹಾಸನವನ್ನು ಬುರ್ದು ಸಾಧಾರಣ ಸಂಕಲ್ಪ ಮಲ್ಪುನ ಪಂಡ ಭೂಮಿದ ಮಿತ್ತು ಪಾದನು ದೀಪುನವು. ಅವ್ಯಕ್ತ ಸೂಚನೆ: ಇದು ಸಂಪನ್ನ ಅತ್ತಂಡ ಕರ್ಮಾತೀತಾಪನೆಟ್ಟು ತತ್ಪರಲೆ. ಕರ್ಮ ಮಲ್ತೊಂದು ತನು ಹಗುರ, ಮನಸ್ಸುದ ಸ್ಥಿತಿ ಹಗುರ, ಕರ್ಮದ ಫಲಿತಾಂಶ ಮನಸ್ಸುಲ ಸೆಲೆಯರಬಲ್ಲಿ. ಏತೆ ಕಾರ್ಯ ಜಾಸ್ತಿ ಪಡು ಆತೆ ಹಗುರತನಲ ಹೆಚ್ಚಾವೊಂದುಪ್ಪಡು. ಕರ್ಮ ತನ್ನ ಕಡೆ ಆಕರ್ಷಿತ ಆದ ಮಲ್ಪೆರಬಲ್ಲಿ. ಅಂಡ ಮಾಲೀಕಾದ ಕರ್ಮ ಮಲ್ಪುನಕುಲು ಮಲ್ಪವೊಂದುಲ್ಲೆರು. ಬೊಕ ಮಲ್ಪವನರು ನಿಮಿತ್ತ ಆದ್ ಮಲ್ಪ ಮಲ್ತೊಂದುಲ್ಲೆರು. ಈ ಅಭ್ಯಾಸವನ್ನು ಜಾಸ್ತಿ ಮಲ್ಪಲೆ. ಅಪಗ ಸಂಪನ್ನ ಕರ್ಮಾತೀತ ಸಹಜನೆ ಆದ್ ಬಿಡ್ಪಾರು. ಚ ಓಂ ಶಾಂತಿ.